ಸೊ ಗೈಸ್, ಇಂತಹ ಗೇಮಿಂಗ್ ಲೋಗೋವನ್ನು ನೀವು ಕೆಲವೇ ಎರಡು ನಿಮಿಷಗಳಲ್ಲಿ ತಯಾರಿಸಬಹುದು, ಅದು ಕೂಡ ನಿಮ್ಮ ಮೊಬೈಲ್ ಫೋನ್ನ ಬಳಸಿ ಮತ್ತು ತುಂಬ ಈಸಿ ಎಡಿಟಿಂಗ್ನೊಂದಿಗೆ ನೀವು ಹೀಗೆ ಒಂದು ಪ್ರೊಫೆಷನಲ್ gaming logo ಮಾಡಬಹುದು. ಇದಕ್ಕಾಗಿ ನಿಮಗೆ ಪಿಕ್ಸೆಟ್ ಆ್ಯಪ್ಗೆ ಬರಬೇಕು. ಇದನ್ನು ನೀವು ಪ್ಲೇಸ್ಟೋರ್ನಿಂದ ಸುಲಭವಾಗಿ ಡೌನ್ಲೋಡ್ ಮಾಡಬಹುದು. ಆ್ಯಪ್ ಓಪನ್ ಮಾಡಿದ ನಂತರ ಇಲ್ಲಿ ಎಡಿಟ್ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ನಾನು ಟ್ರಾನ್ಸ್ಪರೆನ್ಸಿ ಆಯ್ಕೆ ಮಾಡುತ್ತೇನೆ. ಮೊದಲು ನೀವು ಇಲ್ಲಿ ಆ್ಯಡ್ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ಒಂದು ಬ್ಯಾಕ್ಗ್ರೌಂಡ್ ಅನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಆ್ಯಡ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಈಗ ಬಳಸುವ ಬ್ಯಾಕ್ಗ್ರೌಂಡ್ ಅನ್ನು ನೀವು ಗೂಗಲ್ ಅಥವಾ ಇಮೇಜ್ ಸರ್ಚ್ ಆ್ಯಪಲ್ಲಿ ಡೌನ್ಲೋಡ್ ಮಾಡಬಹುದು, ಅಥವಾ ನಿಮ್ಮ ಬಳಿ ಇದಕ್ಕಿಂತ ಚೆನ್ನಾಗಿ ಬೇರೆ ಬ್ಯಾಕ್ಗ್ರೌಂಡ್ ಇದ್ದರೂ ಅದನ್ನು ಬಳಸಬಹುದು. ಅದರ ನಂತರ ಈ ಬ್ಯಾಕ್ಗ್ರೌಂಡ್ ಅನ್ನು ಝೂಮ್ ಮಾಡಿ ಪೂರ್ಣ ಸ್ಕ್ರೀನ್ಗೆ ಹೊಂದಿಸಬೇಕು. ನಂತರ ಡನ್ ಮೇಲೆ ಕ್ಲಿಕ್ ಮಾಡಿ. ಈ ಸ್ಟಿಕ್ಕರ್ ಆಯ್ಕೆಗೆ ಹೋಗಿ ಇಲ್ಲಿ ಸರ್ಚ್ ಮಾಡಿ gaming logo ಎಂದು. ಸರ್ಚ್ ಮಾಡಿದ ನಂತರ ನಿಮಗೆ ಇಲ್ಲಿ ತುಂಬಾ ಗೇಮಿಂಗ್ ಕ್ಯಾರೆಕ್ಟರ್ಗಳು ಕಾಣಿಸುತ್ತವೆ. ನೀವು ಇಷ್ಟವಾದದ್ದು ಆಯ್ಕೆ ಮಾಡಬಹುದು. ನಾನು ಇಲ್ಲಿ ಈ ಕ್ಯಾರೆಕ್ಟರ್ ಅನ್ನು ಆಯ್ಕೆ ಮಾಡುತ್ತೇನೆ. ನಂತರ ಇದರ ಒಪಾಸಿಟಿಯನ್ನು ಇಪ್ಪತ್ತೈದಕ್ಕೆ ಇಟ್ಟು ಝೂಮ್ ಮಾಡಿ ಸರಿಯಾಗಿ ಫಿಟ್ ಮಾಡಿ ಹಾಗೂ ಡನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಸ್ಟಿಕ್ಕರ್ಗೆ ಹೋಗಿ ಗೇಮಿಂಗ್ ಲೋಗೋಗೆ ಒಂದು ಬ್ಯಾಕ್ಗ್ರೌಂಡ್ ಅನ್ನು ಆಯ್ಕೆ ಮಾಡಿಕೊಳ್ಳಿ. ಅದನ್ನು ಝೂಮ್ ಮಾಡಿ ಸರಿಯಾದ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿ. ಮತ್ತೊಮ್ಮೆ ಸ್ಟಿಕ್ಕರ್ಗೆ ಹೋಗಿ ಗೇಮಿಂಗ್ ಕ್ಯಾರೆಕ್ಟರ್ ಅನ್ನು ಮತ್ತೆ ಸೇರಿಸಿ. ಇದನ್ನು ದೊಡ್ಡದಾಗಿ ಮಾಡಿ ಬೇಕಾದ ಸ್ಥಳಕ್ಕೆ ಫಿಟ್ ಮಾಡಿ ಮತ್ತು ಡನ್ ಮಾಡಿ. ಇದಾದ ನಂತರ ನಾನು ಮತ್ತೆ ಸ್ಟಿಕ್ಕರ್ನಲ್ಲಿ ಈ ಪಿ ಎನ್ ಜಿ ಎಫೆಕ್ಟ್ ಅನ್ನು ಸೇರಿಸುತ್ತೇನೆ. ಇದರ ಮೇಲೆ ನಾವು ನಮ್ಮ gaming channel ಹೆಸರನ್ನು ಬರೆಯುತ್ತೇವೆ. ಇದನ್ನು ಝೂಮ್ ಮಾಡಿ ಸೇರಿಸಿ ಅಡ್ಜಸ್ಟ್ ಮಾಡಿ ಮತ್ತು ಡನ್ ಮೇಲೆ ಕ್ಲಿಕ್ ಮಾಡಿ. ಈಗ ಟೆಕ್ಸ್ಟ್ ಆಯ್ಕೆಗೆ ಹೋಗಿ ನಿಮ್ಮ ಚಾನೆಲ್ ಹೆಸರನ್ನು ಟೈಪ್ ಮಾಡಿ. ಈಗ ಬಾಕ್ಸ್ ಮೇಲೆ ಇದನ್ನು ಇರಿಸಿ. ಇಲ್ಲಿ ನೀವು ಬೇರೆ ಬೇರೆ ಫಾಂಟ್ಗಳನ್ನು ಬಳಸಬಹುದು. ನಾನು ಇಲ್ಲಿ ಈ ಫಾಂಟ್ ಅನ್ನು ಬಳಸುತ್ತಿದ್ದೇನೆ. ನೀವು ಇಷ್ಟವಾದ ಯಾವುದಾದರೂ ಬಳಸಬಹುದು. ನಂತರ ಸ್ಟ್ರೋಕ್ ಆಯ್ಕೆಯಿಂದ ಲೈನ್ನ ದಪ್ಪವನ್ನು ಅಡ್ಜಸ್ಟ್ ಮಾಡಬಹುದು. ಶ್ಯಾಡೋ ಆಯ್ಕೆಯಿಂದ ಶ್ಯಾಡೋ ಅನ್ನು ಸಹ ಅಡ್ಜಸ್ಟ್ ಮಾಡಬಹುದು. ಎಲ್ಲವೂ ಆಯಿತು ಅನಿಸಿದ ನಂತರ ಡನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇದೆ ನಿಮ್ಮ ಪ್ರೊಫೆಷನಲ್ gaming logo ರೆಡಿ. ಇದನ್ನು ಗ್ಯಾಲರಿಗೆ ಸೇವ್ ಮಾಡಲು ಡೌನ್ಲೋಡ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಅದು ನೇರವಾಗಿ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತದೆ. ಸೊ ಗೈಸ್, ಇದಾಯಿತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.